ಇದು ಸತ್ಯಭಾಮ ಸಂಚಿಕೆ 38. ಮುಖ ಊದಿಸಿಕೊಂಡು ಕಾರಿನ ಬಳಿ ಬಂದವಳು, ಅತ್ತೆ, ನಾನು ನಿಮ್ಮೊಟ್ಟಿಗೆ ಹಿಂದೆ ಕೂತ್ಕೊಳ್ತೇನೆ, ಮಾವ ಮುಂದಿನ ಸೀಟಲ್ಲಿ ಕೂತ್ಕೊಳ್ಳಿ ಅಲ್ಲ ಎಂದ ಭಾಮಾಳ ಮಾತಿಗೆ, ಗಂಡ ಹೆಂಡತಿ ಇಬ್ಬರು ಜೊತೆಯಲ್ಲೇ ಕುಳಿತುಕೊಳ್ಳಿ ಎಂದುಕೊಂಡ ದೇವಿಕಾರವರು, ನೀನು ಸತ್ಯನ ಜೊತೆ ಮುಂದಿನ ಸೀಟಲ್ಲಿ ಕುತ್ಕೋ ಪುಟ್ಟ ಎಂದು ಅವಳ ಕೆನ್ನೆ ತಟ್ಟಿದವರೇ ಕಾರಿನ ಡಿಕ್ಕಿಯಲ್ಲಿ ಲಗೇಜ್ ಇಡುತ್ತಿದ್ದ ಪತಿಯ ಬಳಿ ಹೋದರೆ ಭಾಮ ಅಸಮಾಧಾನದಿಂದ ಮುಂದಿನ ಸೀಟಿನಲ್ಲಿ ಕುಳಿತಳು. ಹೇ ಕಾಡಮ್ಮ, ನಿಂಗೆ ನಿನ್ನ ಗಂಡನ ಜೊತೆ ಕೂತ್ಕೊಳ್ಳುವ ಆಸೆ ಇಲ್ಲ ಅಂದರೆ ಎಲ್ಲರೂ ನಿಂತಾರ ಅಂತ ಅಂದ್ಕೊಂಡಿದ್ಯಾ ನೀನು? ಅವರು ಗಂಡ ಹೆಂಡತಿ ನಡುವೆ ನೀನ್ಯಾಕೆ ಕಪ್ಪು ಬೆಕ್ಕಿನ ಥರ ಹೋಗ್ತೀಯಾ? ಸೀಟ್ ಬೆಲ್ಟ್ ಹಾಕುತ್ತಾ ನುಡಿದ ಸತ್ಯಜಿತ್. ನೀನು ಕೆಂಪು ಮಂಗ ಮಂಗಣ್ಣ ಎಂದು ಗೊಣಗಿದವಳಿಗೆ ಏನಂದೆ? ಕಣ್ಣು ಸಂಕುಚಿಸಿ ಕೇಳಿದ. ಕಪ್ಪು ಬೆಕ್ಕಿಗಿಂತ ಕೆಂಪು ಮಂಗ ಚಂದ ಅಲ್ಲ ಅಂತ ಹೇಳ್ತಿದ್ದೆ. ಅವಳ ಮಾತಿಗೆ ಅವನು ಉರಿಗಣ್ಣಿನಿಂದ ನೋಡಿದ. ಅವಳು ಕಿಟಕಿಯ ಕಡೆಗೆ ನೋಟ ನೆಟ್ಟು ಕುಳಿತಳು. ಭಾಮಳ ಮೊಗದಲ್ಲಿದ್ದ ವೇದನೆಯನ್ನು ಗಮನಿಸಿದವನಿಗೆ, ಪಾಪ ಕಾಡಮ್ಮ, ಸ್ವಲ್ಪ ದಿನ ತವರ ಮನೇಲಿ ಇರಬೇಕು ಅಂತ ಆಸೆ ಇತ್ತೋ ಏನೋ ಎಂದುಕೊಂಡವನ ಮನದಲ್ಲಿ ಅವಳ ಬಗ್ಗೆ ಮೃದುಭಾವನೆ ಇದ್ದರೂ ಮದುವೆಯ ಹಿಂದಿನ ದಿನ ಅಚಲ್ ಭಾಮಾಳನ್ನು ಮದುವೆಯಾಗುತ್ತೇನೆ ಎಂದಾಗ ಅವಳು ಆ ಮಂಗಣ್ಣನಿಗಿಂತ ನೀನೇ ಆಗ್ಬೋದು ನನಗೆ ಎಂದು ಹೇಳಿದ ಮಾತು ನೆನಪಾದಾಗ ಕೋಪದಿಂದ ಹಲ್ಲು ಕಡಿದ. ಜಿತೇಂದ್ರ ದಂಪತಿಗಳು ಕಾರಿನಲ್ಲಿ ಕುಳಿತವರೇ ಮೌನವಾಗಿ ಕುಳಿತಿರುವ ನವದಂಪತಿಗಳ ಕಡೆಗೊಮ್ಮೆ ನೋಡಿ ಪರಸ್ಪರ ಮುಖ ಮುಖ ನೋಡಿಕೊಂಡರು. ಇದೇನ್ರಿ ಇವರು ಹೀಗೆ ಇಬ್ಬರೂ ಅಪರಿಚಿತನಂತೆ ಕೂತಿದ್ದಾರೆ? ನವದಂಪತಿಗಳಲ್ಲಿರುವ ಸರಸ ಸಲ್ಲಾಪ ಸಲಿಗೆ ಯಾವುದೂ ಇಬ್ಬರ ನಡುವೆ ಇಲ್ಲ. ಇಬ್ಬರು ತಮ್ಮದೇ ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿರುವ ಹಾಗಿದೆ. ಇವರನ್ನು ನೋಡಿದರೆ ಫ್ಯಾಮಿಲಿ ಕೋರ್ಟಿನ ಹೊರಗಡೆ ಡಿವೋರ್ಸ್ಗಾಗಿ ಕಾಯುತ್ತಾ ಕುಳಿತಿರುವ ದಂಪತಿಗಳ ಹಾಗೆ ಕಾಣ್ತಾರೆ. ನಾವು ಇವರಿಬ್ಬರಿಗೆ ಮದುವೆ ಮಾಡಿಸಿ ತಪ್ಪು ಮಾಡಿಲ್ಲ ತಾನೆ? ಆತಂಕದಿಂದಲೇ ಪತಿಯ ಬಳಿ ಮೇಲುದನಿಯಲ್ಲಿ ನುಡಿದರು ದೇವಿಕಾರವರು. ದೇವಿ, ನೀನೀಗ ಸುಮ್ಮನಿರು. ನಾವಿಬ್ಬರು ಬಂದು ಕೂತಿದ್ದು ತಿಳಿಯಲಿಲ್ಲ ಅಂದರೆ ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ದಾರೆ ಇಬ್ಬರು. ಈ ವಿಷಯದ ಬಗ್ಗೆ ಮನೆಗೆ ಹೋದ್ಮೇಲೆ ಮಾತಾಡೋಣ ಎಂದು ಮಡದೆಯನ್ನು ಸುಮ್ಮನಾಗಿಸಿದವರು. ಸತ್ಯ, ನಮ್ಮ ಜೊತೆ ಇನ್ಯಾರಾದರೂ ಮೈಸೂರಿಗೆ ಬರ್ತಿದ್ದಾರಾ ಎಂದು ಪ್ರಶ್ನಿಸಿದ ಜಿತೇಂದ್ರರವರ ಮಾತಿಗೆ ಎಚ್ಚೆತ್ತವನು, ಇಲ್ವಲ್ಲ ಅಪ್ಪ, ಅಮ್ಮ ಸ್ವಲ್ಪ ದಿನಗಳ ನಂತರ ಬರ್ತೀನಿ ಅಂತ ಹೇಳಿದ್ಲು ಎಂದವನಿಗೆ ತಂದೆಯ ಮಾತಿನ ಒಳಾರ್ಥ ತಿಳಿಯಲಿಲ್ಲ. ನಾವಿಬ್ಬರು ಕಾರಲ್ಲಿ ಕೂತು 5 ನಿಮಿಷ ಆಯಿತು, ನೀನು ಕಾರ್ ಸ್ಟಾರ್ಟ್ ಮಾಡದೇ ಇರೋದನ್ನು ನೋಡಿ ಹಾಗೆ ಹೇಳಿದೆ ಎಂದವರು ಹೇಳಿದಾಗಲೇ ಅವನಿಗೆ ಅವರ ಮಾತಿನ ಅರ್ಥವೇನೆಂದು ಅರಿವಾಗಿತು. ಕ್ಷಣವೂ ತಡ ಮಾಡದೆ ಕಾರು ಮುಂದಕ್ಕೆ ಚಲಾಯಿಸಿದ.
ಭಾಮ ಹೊರಗಿನ ದೃಶ್ಯಗಳನ್ನು ನೋಡುತ್ತಾ ಉಳಿದವಳು ಒಮ್ಮೆಯೂ ಸತ್ಯಜಿತ್ನ ಕಡೆಗೆ ಕುಡಿನೋಟವನ್ನು ಹರಿಸಲಿಲ್ಲ. ಆದರೆ ಅವನು ಕ್ಷಣಕ್ಕೊಮ್ಮೆ ಅವಳನ್ನು ನೋಡುತ್ತಲಿದ್ದ, ಅವಳು ತನ್ನ ಕಡೆಗೆ ನೋಡುವಳೋ ಎಂದು. 2 ತಾಸು ಕಳೆದರೂ ಇಬ್ಬರಲ್ಲೂ ಯಾವುದೇ ಬದಲಾವಣೆ ಕಾಣದಾದಾಗ, ರೀ ಎಷ್ಟು ಹೊತ್ತಾಯಿತು, ಇಬ್ಬರೂ ಇನ್ನೂ ಮೌನವಾಗಿದ್ದಾರೆ, ನನ್ನ ಕೈಯಲ್ಲಿ ಇದೆಲ್ಲ ನೋಡೋಕ್ಕಾಗ್ತಿಲ್ಲ, ತಮ್ಮ ಅಸಮಾಧಾನವನ್ನು ಹೊರಹಾಕಿದರು ದೇವಿಕಾರವರು. ಸನ್ನೆಯಲ್ಲೇ ಸುಮ್ಮನಿರುವಂತೆ ಮಡದಿಗೆ ತಿಳಿಸಿದ ಜಿತೇಂದ್ರರವರು, ಭಾಮ ಯಾಕಮ್ಮ ಏನು ಮಾತಾಡ್ತಾನೇ ಇಲ್ಲ, ನಿಂಗೆ ನಮ್ಮ ಜೊತೆ ನಮ್ಮ ಮನೆಗೆ ಬರೋಕೆ ಇಷ್ಟ ಇಲ್ವಾ? ನೇರವಾಗಿ ಹಾಗೂ ಮೃದುವಾಗಿ ಕೇಳಿದಾಗ ತಬ್ಬಿಬ್ಬಾದವಳು, ಹಾಗೆಂತಿಲ್ಲ ಮಾವ, 2 ದಿವಸ ಅಮ್ಮನ ಮನೇಲಿ ನಿಲ್ಬೇಕಂತ ಆಸೆ ಇತ್ತು, ಆದರೆ ಸಡನ್ನಾಗಿ ಮೈಸೂರಿಗೆ ಹೋಗುವಾಗಾಯ್ತಲ್ಲ, ಅದಕ್ಕೆ ಸ್ವಲ್ಪ ಬೇಸರ ಅಷ್ಟೆ, ಬೇರೆಂತಿಲ್ಲ ಎಂದವಳು ಅರ್ಧ ಸತ್ಯವನ್ನು ನುಡಿದಳು. ಶನಿವಾರ ಸತ್ಯನ ಜೊತೆ ನಿನ್ನ ತವರು ಮನೆಗೆ ಹೋಗಿ 2 ದಿನ ಇದ್ದು ಬಾ, ನಮ್ಮದೇನೂ ಅಭ್ಯಂತರವಿಲ್ಲ ಅಲ್ವಾ ದೇವಿ ಎಂದವರು ಮಡದಿಯ ಕಡೆಗೆ ನೋಡಿ ಕೇಳಿದಾಗ, ಹಾಂ ಹೌದು, ನೀವಿಬ್ಬರು 2 ದಿನ ಅಲ್ಲಿದ್ದು ಬನ್ನಿ ಎಂದರು ನಗುವಿನ ಮುಖವಾಡ ತೊಟ್ಟು. ಮಗ ಸೊಸೆಯ ನಡುವೆ ಏನೋ ಸರಿಯಿಲ್ಲ ಎಂಬ ಸುಳಿವು ಸಿಕ್ಕಿದ್ದರಿಂದ ಅವರಿಗೆ ಮನಸ್ಫೂರ್ತಿಯಾಗಿ ನಗುತ್ತಾ ಮಾತನಾಡುವುದು ಅಸಾಧ್ಯವಾಗಿತ್ತು. ಹೇಗಾದರೂ ಇಬ್ಬರನ್ನು ಒಂದು ಮಾಡಬೇಕು ಎಂಬ ಯೋಚನೆಯಲ್ಲೇ ಮುಳುಗಿದ್ದರವರು. ಇವರು ನನ್ನೊಟ್ಟಿಗೆ ಬರಬೇಕಂತಿಲ್ಲ, ನಾನೊಬ್ಳೆ ಹೋಗ್ತೇನೆ, ಇವರಿಗೆ ತುಂಬ ಕೆಲಸ ಉಂಟಲ್ಲ, ಗಡಿಬಿಡಿಯಲ್ಲಿ ಹೋಗಿ ಬರೋದಕ್ಕಿಂತ ನಾನೊಬ್ಳೆ ಹೋಗಿ ಆರಾಮಾಗಿ 2 ದಿನ ನಿಂತು ಬರ್ತೇನೆ ಎಂದಳು ಓರೆಗಣ್ಣಿನಲ್ಲಿ ಸತ್ಯಜಿತ್ನ ಕಡೆಗೆ ನೋಡುತ್ತಾ. ಬಹುಶಃ ಇವಳ ಮಾವನ ಮಗ ಬರುತ್ತಿದ್ದಾನೋ ಏನೋ, ಅದಕ್ಕೆ ಒಬ್ಳೆ ಹೋಗ್ತೀನಿ ಅಂತಿದ್ದಾಳೆ. ಮನದಲ್ಲೇ ಕೋಪಗೊಂಡವನು ಮರುಕ್ಷಣವೇ, ಛೆ ಏನಾಗಿದೆ ನನಗೆ, ನಾನ್ಯಾಕೆ ಇಷ್ಟು ಅತಿರೇಕಕ್ಕೇರಿ ಯೋಚಿಸ್ತಿದ್ದೀನಿ ಎಂದುಕೊಂಡವ, ಇಬ್ಬರು ಜೊತೆಯಲ್ಲೇ ಹೋಗೋಣ ಹಾಗಂತ ನಿಮ್ಮಮ್ಮಂಗೆ ಹೇಳಿದ್ದೀನಿ, ಒಂದೇಳೆ ನನಗೇನಾದರೂ ಕೆಲಸ ಇದ್ದರೆ ನಿಮ್ಮ ಮನೇಲಿ ಇದ್ಕೊಂಡೇ ಮಾಡ್ತೀನಿ, ನನಗೇನೂ ಸಮಸ್ಯೆ ಇಲ್ಲ ನಿಜವನ್ನೇ ನುಡಿದ. ಬೇರೆ ಏನು ಹೇಳಲು ತೋಚದವಳು ಅತ್ತೆ ಮಾವ ಜೊತೆಗಿದ್ದ ಕಾರಣ ಆಯಿತು ಎಂದಷ್ಟೇ ಹೇಳಿ ಸುಮ್ಮನಾದಳು. ಮಧ್ಯಾಹ್ನ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿದವರು ಸಂಜೆ ಹೊತ್ತಿಗೆ ತಮ್ಮ ಗೂಡು ಸೇರಿದರು. ಸತ್ಯಭಾಮ ತಮ್ಮ ಕೋಣೆಗೆ ಹೋದರೆ ಪತಿಯ ಜೊತೆಗೆ ಸತ್ಯಭಾಮರ ಬಗ್ಗೆ ಮಾತನಾಡಲು ಅವರ ಕೈ ಹಿಡಿದು ತಮ್ಮ ಕೋಣೆಗೆ ಕರೆದೊಯ್ದರು ದೇವಿಕಾರವರು. ದೇವಿ, ಯಾಕಿಷ್ಟು ಅವಸರವಸರವಾಗಿ ಎಳ್ಕೊಂಡು ಬರ್ತಿದ್ಯಾ? ಮನೆಯೊಳಗೆ ಕಾಲಿಟ್ಟ ಕೂಡಲೇ 5 ನಿಮಿಷ ಕುಳಿತುಕೊಂಡು ಸುಧಾರಿಸಲು ಸಹ ಬಿಡದೆ ಕೈ ಹಿಡಿದು ಕೋಣೆಗೆ ಎಳೆದುಕೊಂಡು ಹೋದ ಮಡದಿಯ ನಡೆ ಅರ್ಥವಾಗದೆ ಕೇಳಿದರು.
ಮಗ ಹಾಗೂ ಸೊಸೆಯ ನಡುವೆ ಏನೋ ಸರಿಯಿಲ್ಲ ಅಂತ ನಾನು ಟೆನ್ಷನ್ನಲ್ಲಿದ್ದೀನಿ. ನೀವು ಹೇಗಿಷ್ಟು ಆರಾಮಾಗಿದ್ದೀರಾ? ಇಬ್ಬರಿಗೂ ಇದು ಒಲ್ಲದ ಮದುವೆ ಎಂದನಿಸುತ್ತದೆ. ಈಗ ಅವರ ನಡುವೆ ಹೊಂದಾಣಿಕೆ ಇಲ್ದಿದ್ರೆ, ಇಬ್ಬರ ನಡುವೆ ಪ್ರೀತಿ ಇಲ್ಲದೆ ಯಾಂತ್ರಿಕ ಜೀವನ ನಡೆಸಿದರೆ ಇಬ್ಬರ ಜೀವನವು ಹಾಳಾಗಿ ಹೋಗುತ್ತೆ. ರೀ, ನಾವು ಅವಸರ ಪಟ್ವಿ ಅಂತ ಅನಿಸುತ್ತೆ. ಇಬ್ಬರ ಬಳಿಯೂ ಸಮಾಧಾನವಾಗಿ ವಿಚಾರಿಸಬೇಕಿತ್ತು, ಮದುವೆಗೆ ಒಪ್ಪಿಗೆ ಇದೆಯೋ ಇಲ್ವೋ ಅಂತ ಎಂದರು ವೇದನೆಯಿಂದ. ಮಕ್ಕಳು ಚೆನ್ನಾಗಿರಬೇಕು ಎಂದು ತಾನೇ ಹೆತ್ತವರು ಬಯಸುವುದು. ಆದರೆ ತಮ್ಮ ನಿರ್ಧಾರದಿಂದ ಅದೇ ಮಕ್ಕಳ ಬದುಕು ಹಾಳಾಗುತ್ತದೆ ಎನ್ನುವಾಗ ಯಾವ ಹೆತ್ತೊಡಲಿಗೆ ತಾನೇ ಸಹಿಸಲು ಸಾಧ್ಯ? ದೇವಿ, ನಮ್ಮಗ ಹೇಗೆ ಅಂತ ನಿಂಗೂ ತಿಳಿದೇ ಇದೆ. ಅವನು ನಮ್ಮ ಜೊತೆಗಲ್ಲದೆ ಬೇರೆ ಯಾರ ಜೊತೆಗೂ ಶಾಂತವಾಗಿ ಮಾತನಾಡುವುದಿಲ್ಲ. ಯಾವಾಗಲೂ ಆಫೀಸ್ ಬಗ್ಗೆ ಯೋಚಿಸ್ತಿರ್ತಾನೆ. ನಾನು, ನೀನು, ಅಮ್ಮು ಇಷ್ಟೇ ಅವನ ಪ್ರಪಂಚ. ಬಹುಶಃ ಯಾವ ಹುಡುಗಿಗೂ ಅವನ ಮನದಲ್ಲಿ ಇಲ್ಲಿ ತನಕ ಸ್ಥಾನವಿರಲಿಲ್ಲ. ಮದುವೆ ಬಗ್ಗೆ ಯೋಚಿಸಲೇ ಇಲ್ಲ ಅವನು. ಇನ್ನು ನಾವು ಅವನ ಮದುವೆ ಮಾಡಿ ತಪ್ಪೇನೂ ಮಾಡಿಲ್ಲ. ಯಾಕೆಂದರೆ ನಾವು ಈ ಮದುವೆ ಮಾಡದಿದ್ದರೆ ಬೇರೆ ಯಾವ ಹುಡುಗಿಯನ್ನು ಸಹ ಮದುವೆ ಆಗೋ ಇರಾದೆಯೂ ಅವನಿಗಿರಲಿಲ್ಲ. ಭಾಮ ತುಂಬ ಒಳ್ಳೆಯ ಹುಡುಗಿ, ಎಲ್ಲರ ಜೊತೆ ಸ್ನೇಹ ಹಾಗೂ ಸೌಜನ್ಯದಿಂದ ವರ್ತಿಸ್ತಾಳೆ. ನಮ್ಮ ಮಗ ಕೂಡ ಅವಳಿಂದ ಬದಲಾಗ್ತಾನೆ. ಅವಳನ್ನು ಮೊದಲು ನೋಡಿದ ದಿನವೇ ನಮ್ಮ ಸತ್ಯನಿಗೆ ಸರಿಯಾದ ಜೋಡಿ ಇವಳೇ ಎಂಬುದನ್ನು ಮನಗಂಡಿದ್ದೆ. ಅಮ್ಮು ಕೂಡ ಭಾಮ ತನ್ನ ಅತ್ತಿಗೆ ಆಗಬೇಕು ಅಂತ ಆಸೆ ಪಟ್ಲು ಅಂದರೆ ಅರ್ಥ ಮಾಡ್ಕೊ. ಸತ್ಯನನ್ನು ಯಾರಾದರೂ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ ಅದು ನಮ್ಮ ಅಮ್ಮು ಮಾತ್ರ. ಅವಳೇ ಅಷ್ಟು ಆತ್ಮವಿಶ್ವಾಸದಿಂದ ಸತ್ಯನನ್ನು ಮದುವೆಗೆ ಒಪ್ಪಿಸಿದಾಳೆ ಅಂದರೆ ಅದು ಅವರಿಬ್ಬರ ಜೀವನ ಚೆನ್ನಾಗಿರುತ್ತೆ ಎಂಬ ನಂಬಿಕೆ ಮೇಲೆ ತಾನೆ ಎಂದವರು ಮಡದಿಯ ಮುಖ ನೋಡಿದರು. ದೇವಿಕಾರವರಿಗೂ ಪತಿಯ ಮಾತು ಸರಿ ಅನಿಸಿತು. ನೀವು ಹೇಳೋದೇನೋ ಸರಿ. ಅಮ್ಮು ಸತ್ಯನನ್ನು ಮದುವೆಗೆ ಒಪ್ಪಿಸದಿದ್ದರೆ ಅವನು ಮದುವೆ ಆಗದೆ ಇರುತ್ತಿದ್ನೋ ಏನೋ. ಎಲ್ಲ ಹೆಣ್ಮಕ್ಳಿಗೂ ಮದುವೆ ಬಗ್ಗೆ, ಗಂಡನ ಬಗ್ಗೆ ಕನಸುಗಳಿರಲ್ವಾ? ಸತ್ಯ ಹಾಗೂ ಭಾಮ ಪ್ರೀತಿಯಿಂದ, ಹೊಂದಾಣಿಕೆಯಿಂದ ಖುಷಿಯಾಗಿ ಬಾಳಬೇಕು, ಇದೇ ನನ್ನ ಆಸೆ. ನಮ್ಮ ಮಗನಿಗೆ ಮದುವೆ ಬಗ್ಗೆ ಆಸಕ್ತಿ ಇಲ್ದಿರಬಹುದು, ಆದರೆ ಈಗ ಅವನು ಅವನ ಹೆಂಡತಿ ಬಗ್ಗೆ ಗಮನ ಹರಿಸಲೇಬೇಕು. ಅವನನ್ನೇ ನಂಬಿ ಬಂದಿರುವ ಹೆಣ್ಣಿಗೆ ನೋವು ನೀಡಬಾರದು ಎಂದು ಭಾವುಕರಾಗಿ ನುಡಿದಾಗ, ದೇವಿ, ನೀನು ಹೆಚ್ಚು ಇಮೋಷ್ನಲ್ ಆಗಬೇಡ. ಅವರಿಬ್ಬರದ್ದು ಲವ್ ಮ್ಯಾರೇಜ್ ಅಲ್ಲ, ನಾವು ಹಿರಿಯರು ಸೇರಿ ನಿಶ್ಚಯಿಸಿದ ಮದುವೆಯದು. ಇಬ್ಬರ ನಡುವೆ ಹೊಂದಾಣಿಕೆಯಾಗಲು ಸಮಯ ಬೇಕಾಗುತ್ತೆ. ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊ. ಇಷ್ಟು ದಿನ ಆಫೀಸ್ ಆಫೀಸ್ ಅಂತ ಅದರಲ್ಲೇ ತಲ್ಲೀನನಾಗಿರುತ್ತಿದ್ದವನ ಜೀವನದಲ್ಲಿ ಈಗಷ್ಟೇ ಭಾಮ ಬಂದಿದ್ದಾಳೆ. ದಿನಗಳು ಕಳೆಯುತ್ತಾ ಹೋದ ಹಾಗೆ ಎಲ್ಲವೂ ಸರಿಯಾಗುತ್ತದೆ. ಅವರಿಬ್ಬರ ನಡುವೆ ಪ್ರೀತಿ ಹುಟ್ಟುತ್ತದೆ.
ನೀನು ಈ ವಿಷಯಕ್ಕೆ ಹೆಚ್ಚು ತಲೆಗೆಡಿಸಿಕೊಳ್ಬೇಡ ಎಂದು ಮಡದಿಯ ಕೆನ್ನೆ ತಟ್ಟಿದವರೇ ಫ್ರೆಶ್ ಆಗಲು ಹೋದರೆ ಜಿತೇಂದ್ರರವರು ಹೇಳಿದ ಮಾತುಗಳನ್ನು ಮೆಲುಕು ಹಾಕುತ್ತಾ ಕುಳಿತರು ದೇವಿಕಾರವರು. ಮನೆಗೆ ಬಂದು ತಲುಪಿದವಳಿಗೆ ಫ್ರೆಶ್ ಆಗದೆ ಸಮಾಧಾನವಿಲ್ಲ. ಆದರೆ ಅವಳು ಇನ್ನೇನು ಬಾತ್ರೂಮ್ಗೆ ಹೋಗಬೇಕೆನ್ನುವಾಗ ಅವಳನ್ನು ತಳ್ಳಿದವ ಬಾತ್ರೂಮ್ಗೆ ಹೋದ. ಶೇ, ಎಂತಿ ಒಂದು ಬೇಕಂತ ನನ್ನನ್ನು ದೂಡಿದಿ ಮಂಗಣ್ಣ, ಯಾವಾಗ ಸಹ ನನ್ನ ಮೇಲೆ ನನ್ನ ಜೀವನಿಗೆ. ಅಮ್ಮನ ಮನೆಯಲ್ಲಿ ನಿಲ್ಲಕ್ಕೆ ಬಿಡಲಿಲ್ಲ, ಈಗ ಬಾತ್ರೂಮಿಗೆ ಸಹ ಹೋಗಲಿಕ್ಕೆ ಬಿಡುವುದಿಲ್ಲ. ಬೇಗ ಫ್ರೆಶ್ ಆಗಿ ಬಂದು ಒಮ್ಮೆ ಮಲಗಿದ್ರೆ ಸಾಕಾಗಿದೆ ನನಗೆ, ಸ್ವಗತ ನುಡಿದಳು. ಬೇಕಂತಲೇ ತಡವಾಗಿ ಬಂದವ ಹಾಸಿಗೆ ಮೇಲೆ ಅಂಗಾತ ಮಲಗಿದ. ಅವನ ಬಳಿಗೆ ಬಂದವಳು, ಕೋಣದ ಹಾಗೆ ಬಿದ್ದಿದ್ದಾನೆ ಮಂಗಣ್ಣ ಎಂದು ಗೊಣಗಿದವಳೆ ಪಕ್ಕದಲ್ಲಿದ್ದ ತಲೆದಿಂಬಿನಿಂದ ಅವನಿಗೆ ಹೊಡೆಯಬೇಕು ಎನ್ನುವಷ್ಟರಲ್ಲಿ ಕಣ್ಣು ತೆರೆದನವ. ಬೆಚ್ಚಿದವಳು ದಿಂಬನ್ನು ಅಲ್ಲೇ ಎಸೆದು ಬಾತ್ರೂಮ್ ಹೊಕ್ಕರೆ ಅವಳ ವರಸೆಗೆ ಅವನ ತುಟಿಯಲ್ಲಿ ನಗು ಅರಳಿತು. ಮಂಗಣ್ಣ ಮಲಗಿದ್ದಾನೆ ಅಂತ ನೆನೆಸಿದ್ದೆ, ಅವನು ಕಣ್ಣು ಬಿಟ್ಟಾಗ ಹೆದರಿಕೆ ಆಯಿತು ಎಂದುಕೊಂಡವಳೇ ಏರಿದ ಹೃದಯ ಬಡಿತವನ್ನು ತಹಬದಿಗೆ ತರಲು ಯತ್ನಿಸಿದಳು. ಕಾಡಮ್ಮ ಭಯಪಟ್ಲು. ಇತ್ತೀಚೆಗೆ ಸ್ವಲ್ಪ ಹೆಚ್ಚೇ ಭಯಪಡ್ತಿದ್ದಾಳೆ, ಸಾಫ್ಟಾಗಿ ಮಾತಾಡ್ತಾಳೆ ಎಂದುಕೊಂಡು ನಕ್ಕವ ಅವಳು ಬಂದಾಗ ಮಲಗಿದಂತೆ ನಟಿಸಿದ. ಮುಂದುವರಿಯುವುದು.